ಕಟ್ಟಬೇಕಂದ್ರ ಒಂದು ಮನಿ ಗಟ್ಟಿಯಾಗಿರ್ಬೇಕು, ಬಹಳ ದಿನ ಬಾಳಿ ಬದುಕಬೇಕು. ಆ ಮನಿ ಬಹಳಷ್ಟು ದಿನ ಬರ್ಬೇಕು, ಬಾಳಿಕೆ ಬರ್ಬೇಕು ಅಂದ್ರ ನಾವೆಲ್ಲಾರು ಎಲ್ಲಿ ಲಕ್ಷ್ಯ ಕೊಡ್ತೇವೆ? ಪಾಯ, ಫೌಂಡೇಶನ್. ಫೌಂಡೇಶನ್ ನೋಡ್ತೇವೆ. ಆ ಫೌಂಡೇಶನ್ ಕಡೆ ಕಾಳಜಿ ಕೊಡ್ತೇವೆ. ಯಾಕಂದ್ರೆ ಫೌಂಡೇಶನ್ ಗಟ್ಟಿ ಇತ್ತು ಅಂತಂದ್ರೆ ನಾವು ಕಟ್ಟಿರುವಂತ ಕಟ್ಟಡ ಕೂಡ ಬಹಳ ದಿನ ಬಾಳಿಕೆ ಬರ್ತೈತಿ ಅಂತ. ಹಾಗಾಗಿ ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ. ಇಪ್ಪತ್ತೊಂದನೇ ಶತಮಾನದ ಚಾಣಕ್ಯ ಯಾರು ಹೇಳ್ರಿ? ಅಮಿತ್ ಶಾ. ಇಪ್ಪತ್ತೊಂದನೇ ಶತಮಾನದ ಚಾಣಕ್ಯ. ಚಾಣಕ್ಯ ಅನ್ನೋ ಒಂದು ಶಬ್ದ ಕೇಳಿರಿ, ಚಾಣಕ್ಯನ ಕತೆ ಗೊತ್ತ ಗೊತ್ತದ ನಿಮ್ಗೆ, ಚಾಣಕ್ಯ ಹೆಂಗಿದ್ರು ಅಂತ. ಆ ಚಾಣಕ್ಯರನ್ನ ನಾವು ನೋಡಿಲ್ಲ, ಆದ್ರೆ ಇವತ್ತು ಇಪ್ಪತ್ತೊಂದನೇ ಶತಮಾನದ ಚಾಣಕ್ಯ ಅಮಿತ್ ಶಾ ಅವರನ್ನ ನಾವೆಲ್ಲರೂ ಕೂಡ ನೋಡಿದ್ವಿ. ಅವರು ಒಂದು ಹೇಳಿದ್ರು, ಹೆಂಗ ಮನಿ ಕಟ್ಟೋದ್ನಾಗ ತಳಪಾಯ ಫೌಂಡೇಶನ್ ಗಟ್ಟಿ ಇದ್ರ ಮನಿ ಗಟ್ಟಿ ಇರ್ತೈತಲ್ಲ, ಹಂಗ ನಮ್ಮ ರಾಜಕಾರಣದ ಫೌಂಡೇಶನ್, ನಮ್ಮ ರಾಜಕೀಯ ಫೌಂಡೇಶನ್ಗಳು ಏನದವ, ಬೂತ್ ಅದಾವ ಅಂತ ಹೇಳಿದ್ರು. ಯಾವಾಗ ಹೇಳ್ತಿರಲ್ಲ, ಮೇರಾ ಬೂತ್ ಸಬ್ಸೆ ಮಜಬೂತ್ ಅಂತ ಹೇಳ್ತೇವೆ. ಯಾವಾಗ ಬೂತ್ಗಳನ್ನ ಗಟ್ಟಿ ಮಾಡ್ತೀವಿ ಆವಾಗ ನಮ್ಮ ರಾಜಕೀಯ ಭವಿಷ್ಯ ಕೂಡ ಗಟ್ಟಿ ಆಗ್ತದೆ ಅನ್ನೋದನ್ನ ಅವ್ರು ಹೇಳ್ಕೊಟ್ರು. ಆ ಪ್ರಕಾರವಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಈಗ ಲೇಟ್ ಆಗಿರೋದ್ರಿಂದ ಅದ್ರ ಬಗ್ಗೆ ನಾನು ಜಾಸ್ತಿ ನಿಮ್ಮ ಹತ್ರ ಮಾತಾಡಂಗಿಲ್ಲ. ಆದ್ರೆ ಈ ಚುನಾವಣೆ, ಲೋಕಸಭೆ ಚುನಾವಣೆ, ಇದು ನಮ್ಮ ದೇಶದ ಭವಿಷ್ಯವನ್ನ ನಿರ್ಮಾಣ ಮಾಡತಕ್ಕಂತ ಚುನಾವಣೆ. ಈ ಭವಿಷ್ಯ ಅಂತಂದ್ರ ನಮ್ಮ ದೇಶದ ಚುಕ್ಕಾಣಿಯನ್ನ ನಾವು ಯಾವ ವ್ಯಕ್ತಿ ಕೈಯಾಗ ಕೊಡ್ಬೇಕು ಅನ್ನುವಂಥದ್ದನ್ನ ನಿರ್ಧಾರ ಮಾಡುವಂತಹ ಚುನಾವಣೆ. ಹಾಗಾಗಿ ನಮ್ಮ ದೇಶ ಸ್ವತಂತ್ರ ಆಗಿ ಎಪ್ಪತ್ತೇಳು ವರ್ಷ ಆಯ್ತು. ಎಪ್ಪತ್ತೇಳು ವರ್ಷದಲ್ಲಿ ಅರವತ್ತರಿಂದ ಅರವತ್ತೈದು ವರ್ಷ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿತ್ತು. ಆದ್ರೆ ಒಂದು ಬಾರಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದ ಸರ್ಕಾರ ಇತ್ತು. ಆ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದ ಸರ್ಕಾರದಲ್ಲಿ ನಿಜವಾದ ಅರ್ಥದಲ್ಲಿ ನಮ್ಮ ಭಾರತ ಮಾತೆಯ ಸೇವೆ ಪ್ರಾರಂಭ ಆಗಿತ್ತು. ಅದು ಏನೇನಾಯ್ತು ಅನ್ನೋದ್ರ ಬಗ್ಗೆ ಬಹಳಷ್ಟು ಚರ್ಚೆ ಮಾಡೋದಕ್ಕಿಂತ ಎರಡನೇ ಬಾರಿ ಮತ್ತೆ ಅಟಲ್ಜಿ ಅವರು ಚುನಾವಣೆಗೆ ನಿಂತಾಗ ಸೋಲ್ತಾರೆ. ಎಷ್ಟು ಓಟ್ನಿಂದ ಸೋಲ್ತಾರೆ ಹೇಳ್ರಿ? ಒಂದೇ ಒಂದು ಓಟ್ನಿಂದ ಸೋಲ್ತಾರೆ. ಅವಾಗ ಅಟಲ್ಜಿ ಅವ್ರಿಗೆ ಹೆಂಗ ಆಗಿರ್ಬಾರ್ದು? ಅವಾಗ ಅಟಲ್ಜಿ ಅವರು ರಿಸಲ್ಟ್ ಆಯ್ತು, ಹೊರಗ್ ಬರ್ಬೇಕಾದ್ರೆ ನನ್ನ ಪತ್ರಕರ್ತ ಸಹೋದರರು, ಮಾಧ್ಯಮದ ಸಹೋದರರು ಎಲ್ಲರೂ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತಾರ, ಅಟಲ್ಜಿ ಅವರೇ, ನಿಮ್ಗೆಲ್ಲಾ ಜನತೆ ಆಶೀರ್ವಾದ ಮಾಡಿತ್ತು, ಐದು ವರ್ಷ ಇಷ್ಟು ಒಳ್ಳೆ ಕೆಲಸ ನೀವು ನನ್ನ ದೇಶದ ಜನರಿಗೋಸ್ಕರ ಮಾಡಿದ್ರಿ, ಭಾರತ ಮಾತೆಗೋಸ್ಕರ ಮಾಡಿದ್ರಿ, ಆದ್ರೆ ನೀವು ಒಂದು ಓಟ್ನಿಂದ ಸೋತ್ರಲ್ಲ, ಇದಕ್ಕೆ ಏನ್ ಕಾರಣ ಅಂತ ಕೇಳ್ತಾರ. ಅವಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಹಳ ಸುಂದರವಾದಂತ ಉತ್ತರ ಕೊಡ್ತಾರ ಅವ್ರ ಪತ್ರಕರ್ತರಿಗೆ. ಏನು ಅಂತಂದ್ರ, ನನ್ನ ದೇಶದ ಜನತೆ ಸೇವೆ ಮಾಡೋದಕ್ಕೋಸ್ಕರ ನನಗೆ ಆಶೀರ್ವಾದ ಮಾಡಿದ್ರು. ನನ್ನ ಭಾರತ ಮಾತೆಯ ಸೇವೆಯನ್ನ ನಾನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಭಕ್ತಿಯಿಂದ ಭಾರತ ಮಾತೆಗೆ ಮತ್ತು ನನ್ನ ಜನರಿಗೆ ನ್ಯಾಯ ಕೊಡ್ಬೇಕು ಅಂತ ಹೇಳಿ ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ, ಒಳ್ಳೆ ಯೋಜನೆಗಳನ್ನ ಮಾಡಿದ್ದೀನಿ. ಆದರೆ ಅಲ್ಲಿ ಹೇಳ್ತಾರೆ ಮುಂದೆ, ಅದನ್ನು ನಾವೆಲ್ಲರೂ ಲಕ್ಷ್ಯ ಕೊಡ್ಬೇಕಾಗ್ತದೆ. ಆದ್ರೆ ಈ ನಾ ಮಾಡಿರ್ತಕ್ಕಂಥ ಕಾರ್ಯವನ್ನ ನನ್ನ ಪಕ್ಷದ ಮುಖಂಡರು, ನನ್ನ ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಮುಟ್ಸೋವಲ್ಲಿ ಎಲ್ಲೋ ಸ್ವಲ್ಪ ಹಿಂದೆ ಬಿದ್ರು, ಹಾಗಾಗಿ ಒಂದು ಓಟ್ ನಂಗೆ ಬರ್ಲಿಲ್ಲ, ನಾ ಸೋತೆ ಅಂತ ಹೇಳ್ತಾರೆ. ಇದನ್ನ ಅದನ್ನ ಕೇಳಿದಾಗ ನಮ್ಗೆ ಎಷ್ಟು ಒಂಥರ ವಿಚಾರ ಮಾಡುವಂತ ಪರಿಸ್ಥಿತಿ ಬರ್ತದಂದ್ರ, ಇವತ್ತು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ನನಗೆ ಒಂದೊಂದ್ ಸರ್ತಿ ಅನಿಸ್ತೈತಿ, ಏಳೇಳು ಜನ್ಮ ಪುಣ್ಯ ಮಾಡಿದ್ವೇನೋ ಅದಕ್ಕ ನಮ್ಮ ದೇಶಕ್ಕ ಇವತ್ತು ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿಜಿಯವರು ಸಿಕ್ರೇನೋ ಅಂತ ಹೇಳಿ ಒಂದೊಂದ್ ಸರ್ತಿ ಅನಿಸ್ತೈತಿ. ಯಾಕಂದ್ರೆ ನೂರು ವರ್ಷದ ಹಿಂದ ನಮ್ಮ ದೇಶವನ್ನ, ನಮ್ಮ ಇವತ್ತು ಕೂಡ ನಮ್ಮ ದೇಶವನ್ನ ಮೋದಿಜಿಯವರು ಬರೋಕ್ಕಿಂತ ಮೊದಲು ನಮ್ಮ ದೇಶವನ್ನ ಜಗತ್ತಿನಲ್ಲಿ ಇರ್ತಕ್ಕಂತ ಎಲ್ಲಾ ದೇಶಗಳು ಹೆಂಗ ನೋಡ್ತಿದ್ವು ಅಂತಂದ್ರ, ಭಾರತ ಬಡವರ ದೇಶ, ಹಿಂದುಳಿದಂತ ದೇಶ, ಹಾವಾಡಿಗರ ದೇಶ, ಭಾರತದಲ್ಲಿ ಯಾರು ಶಾಣೆ ಇಲ್ಲ, ಭಾರತ ಯಾವತ್ತೂ ಮುಂದೆ ಬರಂಗಿಲ್ಲ ಅನ್ನುವಂತ ದೃಷ್ಟಿಯಿಂದ ನೋಡ್ತಿದ್ರು. ಆದ್ರೆ ಸ್ವತಂತ್ರ ಭಾರತದ ಎಪ್ಪತ್ತೇಳು ವರ್ಷದಲ್ಲಿ ಹಿಂಗ ಒಬ್ಬ ಯುಗ ಪುರುಷ ಬಂದ, ಹೆಂಗ ಹೇಳ್ತೀವಿ ನಾವು? ಆ ರಾಮ ರಾಮಾಯಣದಲ್ಲಿ ಶ್ರೀರಾಮಚಂದ್ರರಾದ್ರು, ಅದೇ ರೀತಿ ಶ್ರೀಕೃಷ್ಣ ಪರಮಾತ್ಮ ಆದ, ಬಸವಣ್ಣನವರಾದ್ರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾದ್ರು, ಮಹಾವೀರರಾದ್ರು, ಗೌತಮ ಬುದ್ಧರಾದ್ರು. ನಮ್ಮ ಜಿಲ್ಲೆಯ ಕಿತ್ತೂರಿನ ರಾಣಿ ಚೆನ್ನಮ್ಮನನ್ನ ನೋಡಿದಾಗ ಬ್ರಿಟಿಷರ ವಿರುದ್ಧ ಕೈಯಾಗಿನ ಬಂಗಾರದ ಕಡಗ ಚೆಲ್ಲಿ ಕೈಯಾಗ ತನ್ನ ಪ್ರಜೆಗಳಿಗೋಸ್ಕರ, ತನ್ನ ನೆಲಕ್ಕೋಸ್ಕರ, ತನ್ನ ಜಲಕ್ಕೋಸ್ಕರ ಕೈಯಾಗ ಕತ್ತಿ ಹಿಡಿದು ಹೋರಾಟ ಮಾಡಿದಂತ ವೀರರಾಣಿ ನಮ್ಮ ಕಿತ್ತೂರಿನ ರಾಣಿ ಚೆನ್ನಮ್ಮ. ಅವಳಿಗೆ ಬಲಗೈ ಬಂಟನಾಗಿ ಕಾರ್ಯ ಮಾಡಿದಂತ ಸಂಗೊಳ್ಳಿ ರಾಯಣ್ಣ, ಇವ್ರನ್ನೆಲ್ಲರನ್ನು ನೆನೆಸಿದ್ರ ನಾವು ಅವ್ರನ್ನ ಯಾವತ್ತೂ ನೋಡಿಲ್ಲ, ನೋಡಿರಿ. ಆದ್ರ ಅವರ ಶಬ್ದ ಬಂತು ಅಂತಂದ್ರ ನಮ್ಮ ಹೃದಯದಲ್ಲಿ ಒಂದು ಅಭಿಮಾನ ಮೂಡ್ತದೆ, ಗೌರವ ಮೂಡ್ತದೆ. ಯಾಕಂದ್ರೆ ಅವರು ತಮ್ಮ ಜೀವನವನ್ನ ದೇಶಕ್ಕಾಗಿ ಆ ರೀತಿ ಸಮರ್ಪಣೆ ಮಾಡಿದ್ರು. ಅವ್ರು ಯಾರನ್ನೂ ನೋಡ್ಲಿಲ್ಲ, ಆದ್ರೆ ನನಗೆ ಒಂದೊಂದ್ ಸರ್ತಿ ಅನಿಸ್ತದ, ಅವ್ರೆಲ್ಲರ ರೂಪದಲ್ಲಿ ಇವತ್ತು ನಮಗೊಬ್ಬ ಯುಗ ಪುರುಷ ಸಿಕ್ಕ, ದೈವಿ ಪುರುಷ ಸಿಕ್ಕ. ಅವ್ರು ಯಾರು ಅಂತಂದ್ರ ನಮ್ಮ ದೇಶದ ಚುಕ್ಕಾಣಿಯನ್ನ ಹಿಡಿದಿರ್ತಕ್ಕಂತ ಪ್ರಧಾನಿ ನರೇಂದ್ರ ಮೋದಿಜಿಯವರು ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಎಷ್ಟು ಯೋಜನೆಗಳನ್ನ ಮಾಡ್ಲಿಲ್ರಿ. ಇವತ್ತು ಹೇಳಕ್ ಶುರು ಮಾಡಿದ್ರ ನಾಳೆ ರಾತ್ರಿ ಆದ್ರೂ ಯೋಜನೆಗಳು ಮುಗಿಯಂಗಿಲ್ಲ. ನಾನೊಂದು ಪ್ರಶ್ನೆ ಕೇಳಕ್ ಬಯಸ್ತೇನೆ, ಮೋದಿಜಿ ಅವ್ರು ಬಂದ್ಮೇಲೆ ನಮ್ಮ ದೇಶ ಅಭಿವೃದ್ಧಿ ಆಗೈತಿ ಅನ್ನುವಂಥವ್ರು ಎಷ್ಟು ಜನ ಇದ್ದೀರಿ? ಒಂದ್ ಸ್ವಲ್ಪ ಕೈ ಮೇಲೆ ನೋಡೋದು.
ಎಲ್ಲರೂ ಕೂಡ ಎತ್ತುತ್ತೀವಿ. ಹಿಂಗ ಒಂದು ಪ್ರಶ್ನೆ ಮಾಡಿದ್ರೆ ನಾನು ನಿಪ್ಪಾಣಿಯೊಳಗೆ ಸಾಯಂಕಾಲ ಹಿಂಗ ಸಭೆ ಮಾಡ್ತಿದ್ದೆ. ಹುಡುಗ ಹೇಳಿದ್ರು, ವೈನಿ ಮೋದಿಜಿಯವ್ರು ಬಂದ್ಮೇಲೆ ನನ್ನ ಭಾರತ ದೇಶದ ಸುರಕ್ಷತೆ ಹೆಚ್ಚಾಗೈತಿ ಅಂತ ಹೇಳಿ. ಅಂದ್ರ ಆ ಹುಡುಗರಿಗೆ ಗೊತ್ತೈತಿ ನಮ್ಮ ದೇಶ ಸುರಕ್ಷಿತವಾಗಿದ್ರ ನಮ್ಮ ಭವಿಷ್ಯ ಐತಿ. ಹಂಗಾಗಿ ದೇಶದ ಸುರಕ್ಷತೆ ಬಗ್ಗೆ ಮೋದಿಜಿಯವರು ಕೆಲಸ ಮಾಡಿದ್ರು. ಇಲ್ಲೆಲ್ಲರೂ ನಾವು ರೈತರದೇವಿ. ರೈತ ಸಮ್ಮಾನ ಯೋಜನೆ, ಕಿಸಾನ್ ಸಮ್ಮಾನ್ ಯೋಜನೆ, ಆರ್ ಸಾವಿರ ರೂಪಾಯಿ ನಿಮ್ ಖಾತೆಗೆ ಪ್ರತಿ ವರ್ಷದಲ್ಲಿ ಮೂರ್ ಕಂತಿನಲ್ಲಿ ಹಾಕಿದ್ರು. ಅದಕ್ಕ ಪ್ಯಾರಲಲ್ ಆಗಿ ನೆನಪಿಸ್ಕೊಳ್ರಿ, ಕಳೆದ ಬಾರಿ ಕರ್ನಾಟಕದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಯಡಿಯೂರಪ್ಪಾಜಿ ಅವರು ನಾಲ್ಕು ಸಾವಿರ ರೂಪಾಯಿ ಹಾಕಿದ್ರು ಇಲ್ರಿ? ಎಲ್ಲ ಕೂಡಿ ವರ್ಷಕ್ಕೆ ಮೋದಿಜಿ ಅವ್ರದ್ದು ನಮ್ಮ ಸರ್ಕಾರದ್ದು ಒಬ್ಬ ರೈತನ ಖಾತೆಗೆ ಎಷ್ಟು ಬರ್ತಿತ್ತು? ಹತ್ತು ಸಾವಿರ ಬರ್ತಿತ್ತು. ನಮ್ಮ ಬೊಮ್ಮಾಯಿಯವರು ಸಿಎಂ ಇದ್ದಾಗ ರೈತರ ಮಕ್ಕಳು ಕೂಡ, ರೈತರ ಮಗ, ರೈತರ ಮಗಳು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, I A S ಆಗ್ಬೇಕು, I P S ಆಗ್ಬೇಕು, ಯಾಕಂದ್ರೆ ರೈತರ ಮಕ್ಕಳು ಕೂಡ ಒಳ್ಳೆ ಶಿಕ್ಷಣ ಕಲಿಬೇಕು ಅಂತ ಹೇಳಿ ರೈತ ವಿದ್ಯಾನಿಧಿ ಅಂತ ಹೇಳಿ ನಾವು ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ನಿಮ್ಮ ಮಕ್ಕಳಿಗೂ ಕೂಡ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಕೊಡುವಂತ ಕಾರ್ಯ ಮಾಡಿದ್ವಿ. ಅದು ಕೂಡ ನಿಮ್ಗೆಲ್ಲರಿಗೂ ಗೊತ್ತೈತಿ. ಆದ್ರೆ ಇಂಥ ಒಳ್ಳೆ ಒಂದು ಕಾರ್ಯವನ್ನ ಮಾಡಿದಾಗ, ಒಳ್ಳೆ ರೈತರ ಬಗ್ಗೆ ಕಾಳಜಿಯನ್ನ ಮಾಡಿದಾಗ ನಮ್ಮ ಸರ್ಕಾರ ಹೋಯ್ತು, ಕಾಂಗ್ರೆಸ್ ಸರ್ಕಾರ ಬಂತು, ನಾಲ್ಕು ಸಾವಿರ ರೂಪಾಯಿನೂ ಕಿತ್ಕೊಂಡ್ರು, ರೈತ ವಿದ್ಯಾನಿಧಿನೂ ಕಿತ್ಕೊಂಡ್ರು, ಮತ್ತೆ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಏನು ಟೆಂಪ್ರರಿ ಗ್ಯಾರಂಟಿಗಳ ಬಗ್ಗೆ ಹೇಳಕತ್ತಾರ. ಆದ್ರೆ ನೀವೆಲ್ಲರೂ ನೆನ್ಪಿಟ್ಕೋಬೇಕು, ಆ ಒಂದು ಕಿಸಾನ್ ಸಮ್ಮಾನ್ ಯೋಜನೆಯ ನಾಲ್ಕು ಸಾವಿರ ರೂಪಾಯಿ ಯಾಕೆ ಕಿತ್ಕೊಂಡ್ರು, ನಮ್ಮ ಮಕ್ಕಳು ಕಲಿತಕ್ಕಂತ ವಿದ್ಯಾನಿಧಿಯನ್ನ ಯಾಕೆ ಕಸ್ಕೊಂಡ್ರು ಅಂತಕ್ಕಂತ ವಿಚಾರವನ್ನ ನಾವು ಮಾಡ್ಬೇಕು. ಅಷ್ಟೇ ಅಲ್ಲ, ಮೋದಿಜಿ ಅವರು ಹತ್ತು ವರ್ಷಗಳು ಎಲ್ಲಿ ಉಜ್ವಲ ಗ್ಯಾಸ್ ಅನ್ನ ಉಜ್ವಲ ಗ್ಯಾಸ್ ಅನ್ನ ಪುಕ್ಕಟೆಯಾಗಿ ನಮ್ಮ ದೇಶದ ಹೆಣ್ಮಕ್ಳಿಗೆ ಕೊಟ್ರು. ಇಡೀ ನಮ್ಮ ಹತ್ತು ವರ್ಷದ ಪೀರಿಯಡ್ ಅಲ್ಲಿ ನಮ್ಮ ದೇಶದ ಎಷ್ಟು ಹೆಣ್ಮಕ್ಳಿಗೆ ಉಜ್ವಲ ಗ್ಯಾಸ್ ಸಿಕ್ತು ಅಂತಂದ್ರ ಹನ್ನೊಂದು ಕೋಟಿ ಹೆಣ್ಮಕ್ಳಿಗೆ ಉಜ್ವಲ ಗ್ಯಾಸ್ ಕೊಡುವಂತ ಕಾರ್ಯ ಮೋದಿಜಿಯವರು ಮಾಡಿದ್ರು. ಅವರ ಒಬ್ಬ ನಿಮ್ಮೆಲ್ಲರ ಜನಪ್ರತಿನಿಧಿಯಾಗಿ ಅಣ್ಣಾ ಸಾಹೇಬ್ ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಹನ್ನೊಂದು ಸಾವಿರ ಹೆಣ್ಣು ಮಕ್ಕಳಿಗೆ ಉಜ್ವಲ ಗ್ಯಾಸ್ ಮುಟ್ಟಿಸುವಂತ ಕಾರ್ಯ ಮಾಡಿದ್ರು ಅಂತಕ್ಕಂಥದ್ದು. ಈಗ ಗ್ಯಾರಂಟಿಗಳನ್ನ ನೋಡಿದ್ರ ಎಲ್ಲೆಲ್ಲಿ ಕಿತ್ಕೊಂಡು ಎಲ್ಲೆಲ್ಲಿ ಕೊಡಕತ್ತಾರ ನಿಮ್ಗೆಲ್ಲ ಗೊತ್ತೈತಿ. ಲೈಟ್ ಫ್ರೀ ಕೊಡ್ತೇವೆ ಅಂದ್ರು ಲೈಟ್ ಬಿಲ್ ಹೆಚ್ಚು ಮಾಡಿದ್ರು. ಈ ಕಡೆ ಗ್ಯಾರಂಟಿ ಏನೋ ಒಂದು ದುಡ್ಡು ಕೊಡ್ತೇನೆ ಅಂದ್ರು ನಿಮ್ ಟ್ಯಾಕ್ಸೇಷನ್ ಎಲ್ಲ ಹೆಚ್ಚು ಮಾಡಿದ್ರು, ಟ್ಯಾಕ್ಸ್ ಗಳೆಲ್ಲ ಹೆಚ್ಚಾದ್ರು. ಇದು ಎಲ್ಲ ಅಂದ್ರೆ ಒಂದ್ ಕಡೆಯಿಂದ ತಗೊಂಡು ಇನ್ನೊಂದ್ ಕಡೆ ಕೊಡುವಂತಹ ಒಂದು ಕಾರ್ಯ ಕಾಂಗ್ರೆಸ್ ಸರ್ಕಾರದಾಗ ಮೋದಿಜಿ ಅವರು ನೋಡು ಒಂದು ಒಂದು ಉದಾಹರಣೆ ಹೇಳ್ತೇನೆ, ಹನ್ನೊಂದು ಕೋಟಿ ಗ್ಯಾಸ್ ಅನ್ನ ಕೊಟ್ರು. ಆದ್ರೆ ಯಾವ ಒಬ್ಬ ವ್ಯಕ್ತಿ ಮೇಲೆ, ಯಾವ ಒಬ್ಬ ನಮ್ಮ ದೇಶದ ಒಬ್ಬ ಜನತೆ ಮೇಲೆ ಯಾವುದೇ ರೀತಿಯ ಹೊರೆ ಮಾಡಲಿಲ್ಲ.
ಯಾಕಂದ್ರೆ ಈ ಸರ್ಕಾರ ಹೆಂಗ್ ಹೊರೆ ಮಾಡಕತ್ತಿತ್ತು, ಟ್ಯಾಕ್ಸ್ ಹೆಚ್ಚಾಗಿತ್ತು, ಅದುವೇ ಲೈಟ್ ಬಿಲ್ ಹೆಚ್ಚಾಗ್ತು, ಎಷ್ಟೋ ಸಣ್ಣ ಸಣ್ಣ ಉದ್ಯಮಿಗಳು ಇವತ್ತು ಕ್ಲೋಸ್ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂತು. ಆದ್ರೆ ಹನ್ನೊಂದು ಕೋಟಿ ಗ್ಯಾಸ್ ಕೊಟ್ಟರು ಕೂಡ ಯಾ ನಮ್ಮ ದೇಶದ ಮೇಲೆ ಯಾರಿಗೂ ಕೂಡ ಹೊರೆ ಆಗ್ಲಿಲ್ಲ. ಯಾಕಂದ್ರೆ ಒಂದೇ ಉದಾಹರಣೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಏನಂದ್ರ ನಮ್ಗೆಲ್ಲ ಸಬ್ಸಿಡಿ ಬರ್ತಿತ್ತು ಬರ್ತಿತ್ತಲ್ರಿ ಗ್ಯಾಸ್ ಇದ್ದವ್ರಿಗೆ. ಎಲ್ಲರ ಮನೆಗೆ ಎರಡೆರಡು ಮೂರ್ ಮೂರ್ ಗ್ಯಾಸ್ ಇತ್ತು, ಎರಡ್ ಐನೂರು ಸಬ್ಸಿಡಿ ಬರ್ತಿತ್ತು. ನಾವು ಯಾವಾಗ ಕೇಳ್ತಿರ್ಲಿಲ್ಲ, ಸರ್ಕಾರದವರು ಯಾವಾಗ ಕೇಳ್ತಿರ್ಲಿಲ್ಲ. ಆದ್ರೆ ಮೋದಿಜಿಯವ್ರು ಬಂದ್ಮೇಲೆ ಒಂದ್ ವಿಚಾರ ಮಾಡಿದ್ರು, ಯಾರು ಬಡವರಿಗೆ ಸಬ್ಸಿಡಿ ಹೋಗ್ಲಿ, ಶ್ರೀಮಂತರಿಗೆ ಸಬ್ಸಿಡಿ ಯಾರಿಗೆ ಬ್ಯಾಡ ಆಗೈತಿ ಅವ್ರು ಹೊಳ್ಳಿ ಕಟ್ರಿ ಅಂತ ಹೇಳಿ ಒಂದು ಶಬ್ದ ಹೇಳ್ತೇನೆ, ನಿಮಗೆ ನೆನಪು ಮಾಡಿಕೊಡ್ತೇನೆ. ಗಿವ್ it up ಅಂತ ಹೇಳಿ ಒಂದು ಸ್ಕೀಮ್ ತೆಗೆದು, ಗಿವ್ it up. ಈಗ ನಮ್ಮ ಮನೆಗೆ ಎರಡೈತಿ, ನನಗ್ ಸಬ್ಸಿಡಿ ಬೇಡ, ನಾ ಹೊಳ್ಳಿ ಕೇಂದ್ರ ಸರ್ಕಾರಕ್ಕೆ ಕಟ್ಟಿಬಿಟ್ಟೆ. ಹಿಂಗ ಒಂದು ಮೋದಿಜಿ ಅವರು ಆಹ್ವಾನ ಮಾಡಿದ ಮೇಲೆ ದೇಶದ ಅನೇಕ ಲಕ್ಷಾಂತರ ಕೋಟ್ಯಾಂತರ ಜನ ಯಾರು ಶ್ರೀಮಂತರದಾರ ಎಲ್ಲರೂ ಕೂಡ ತಮ್ಮ ಸಬ್ಸಿಡಿ ವಾಪಸ್ ಕಟ್ಟಿ. ಆಯಾ ಏಜೆನ್ಸಿಗಳಲ್ಲಿ ಏನು ಗ್ಯಾಸ್ ತಗೊಳ್ಳುವಂತ ಸಬ್ಸಿಡಿ ಜಮಾ ಆಗ್ತಿಲ್ಲ. ಆ ಜಮಾ ಆಗ್ತಕ್ಕಂತ ಏಜೆನ್ಸಿಗಳನ್ನ ನೋಡಿದಾಗ ಅಥವಾ ಜಮಾ ಆಗ್ತಕ್ಕಂತ ಅಕೌಂಟ್ಗಳನ್ನ ನೋಡಿದಾಗ ಸುಮಾರು ಒಂದು ಐವತ್ತು ಕೋಟಿ ಇದ್ರೆ ಉದಾಹರಣೆ ಹೇಳ್ತೇನೆ ನಿಮಗ, ಹತ್ತರಿಂದ ಹದಿನೈದು ಕೋಟಿ, ಹತ್ತು ಹತ್ತರಿಂದ ಹದಿನೈದು ಕೋಟಿ ಅಕೌಂಟ್ಗಳು ಬೋಗಸ ಉಂಟು. ಅಂದ್ರ ಇಷ್ಟು ಒಳ್ಳೆ ರೀತಿಯಿಂದ ಆ ಒಂದು ಯಾರಿಗೂ ಹೊರೆ ಆಗ್ಬಾರ್ದು, ಮತ್ ಫ್ರೀ ಆಗಿ ಹೆಣ್ಮಕ್ಳಿಗೆ ಗ್ಯಾಸ್ ಸಿಗ್ಬೇಕು ಅಂತ ಹೇಳಿ ಮೋದಿ ಅವರು ಆ ಒಂದು ಕ್ರಾಂತಿಯನ್ನು ಕೂಡ ಮಾಡಿದ್ರು. ನಮ್ಮ ಜನರಿಗೆ ಏನಾದ್ರೂ ಆಘಾತ ಆದಾಗ, ಕ್ಯಾನ್ಸರ್ ಆದಾಗ ಅವ್ರಿಗೆ ದವಾಖಾನೆಗೆ ರೊಕ್ಕ ಇಲ್ಲ ಅಂತ ಹೇಳಿ ಜೀವ ಹೋಗ್ಬಾರ್ದು ಅಂತ ಹೇಳಿ ಆಯುಷ್ಮಾನ್ ಕಾರ್ಡ್ ಅನ್ನ ತೆಗೆದ್ರು. ಯಾರಿಗೆ ಬಿ ಪಿ ಎಲ್ ಇದ್ದವ್ರಿಗೆ ಐದು ಲಕ್ಷ, ಎ ಪಿ ಎಲ್ ಇದ್ದವ್ರಿಗೆ ಒಂದೂವರೆ ಲಕ್ಷ. ಕಿಸಾನ್ ಸಮ್ಮಾನ್ ಯೋಜನೆ ಆರು ಸಾವಿರ ರೂಪಾಯಿ ನಿಮಗೆ ವರ್ಷಕ್ಕೆ ನಿಮಗೆ ಮುಟ್ಟಿಸುವಂತ ವ್ಯವಸ್ಥೆ. ದಿಲ್ಲಿಯಲ್ಲಿ ಒಂದು ಬಟನ್ ಒತ್ತಿದ್ರ ಕರೋಶಿ ಒಳಗಿನ ಇರ್ತಕ್ಕಂತ ರೈತರಿಗೆ ಒಂದು ನಿಮಿಷನಾಗ ಎರಡಕ್ಕೆ ಎರಡು ಸಾವಿರ ರೂಪಾಯಿ ನಿಮ್ ಖಾತೆದಾಗ ಬರ್ತಾವಿಲ್ರಿ. ಎಲ್ಲ ಕೋರಿಕೆಗಳನ್ನ ಬಂದ್ ಮಾಡಿದ್ರು. ಇಂಥ ಒಳ್ಳೆ ಕಾರ್ಯವನ್ನ ಮೋದಿಜಿಯವರು ಮಾಡಿದ್ರು. ಐನೂರು ವರ್ಷದ ನಮ್ಮ ಭಾರತದ ಕನಸು ಏನು ಅಂತಂದ್ರೆ ರಾಮಲಲ್ಲಾನ ಅಯೋಧ್ಯೆಯಲ್ಲಿ ಮಂದಿರ ಆಗ್ಬೇಕಿತ್ತು. ಇವತ್ತು ಮೋದಿಜಿಯವರು ಇದ್ರು ಅಂತ ಹೇಳಿ ನಾವು ನೀವೆಲ್ಲರೂ ಕಣ್ಣಾರೆ ಆ ರಾಮಲಲ್ಲಾನ ಮೂರ್ತಿ ಪ್ರತಿಷ್ಠಾಪನೆಯನ್ನ ಅಯೋಧ್ಯೆಯಲ್ಲಿ ನೋಡಿ. ಬಾರ ಜ್ಯೋತಿರ್ಲಿಂಗಗಳ ಅಂದ್ರ ಮೋದಿ ಅವರು ಬಂದ್ಮೇಲೆ ದೇಶದ ಸಂರಕ್ಷಣೆ, ಧರ್ಮದ ಸಂರಕ್ಷಣೆ, ಧರ್ಮೋ ರಕ್ಷತಿ ರಕ್ಷತ ಅಂತ ಹೇಳ್ತಾರ. ಹಂಗ ಧರ್ಮದ ಸಂಸ್ಕೃ ರಕ್ಷಣೆ, ಸಂಸ್ಕೃತಿಯ ರಕ್ಷಣೆ, ಯುವಕರ ಒಂದು ಕೈಗೆ ಬಲಪಡಿಸುವಂತದ್ದು, ಮಹಿಳೆಯರ ಬಲಪಡಿಸುವಂತದ್ದು, ರೈತರಿಗೆ ಕೈ ಬಲಪಡಿಸುವಂತದ್ದು ಮತ್ತು ಸೈನಿಕರಿಗೆ ಆಧಾರ ಕೊಡ್ತಕ್ಕಂತ ಎಲ್ಲ ರಂಗದಲ್ಲೂ ಕೂಡ ಬಹಳಷ್ಟು ಒಳ್ಳೆ ಕೆಲಸ ಮಾಡಿದ್ರು. ಅದಕ್ಕಾಗಿ ನಾವು ಮೂರನೇ ಬಾರಿ ಮೋದಿ ಅವರು ಮತ್ತೊಮ್ಮೆ ನಮ್ಮ ದೇಶಕ್ಕೆ ಬೇಕು ಅಂತ ಹೇಳಿ. ಹಾಗಾಗಿ ಇಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ನೋಡಿದಾಗ ಕರೋಶಿ ಮತ್ತೆ ಎಕ್ಸಂಬ ಏನ್ ಬಹಳ ದೂರ ಇಲ್ಲ. ನೀವೆಲ್ಲರೂ ಅಣ್ಣಾ ಸಾಹೇಬ್ ಸಣ್ಣಾಗಿರ್ಲಿಂದ.
ನೀವು ನೋಡ್ಕೋತ ಬಂದಿರಿ. ಅಲ್ಲೇ ಹುಟ್ಟಿ ಬೆಳೆದು ಸೈನಿಕ ಶಾಲೆಗೆ ಒಂದು ಶಿಕ್ಷಣ ಮಾಡ್ಕೊಂಡು ಇವತ್ತು ಅವ್ರ ತಂದೆಯವ್ರು ತೀರ್ ಹೋದ್ರು ಅಂತ ಹೇಳಿ ವಾಪಸ್ ಹಳ್ಳಿಗೆ ಬಂದು ಇಲ್ಲಿ ಸಂಸ್ಥೆಗಳನ್ನ ಹುಟ್ಟು ಹಾಕೋದ್ರ ಮುಖಾಂತರ ಸುಮಾರು ಮೂರ್ ಸಾವಿರದಿಂದ ಮೂರುವರೆ ಸಾವಿರ ಯುವಕ ಮತ್ತು ಯುವತಿಯರಿಗೆ, ಗ್ರಾಮೀಣ ಭಾಗದ ಯುವಕರಿಗೆ ಕೈಗೆ ಕೆಲಸ ಕೊಡುವಂತ ಕಾರ್ಯ ಅಣ್ಣಾ ಸಾಹೇಬರು ಕೂಡ ಮಾಡಿದಾರ ಅನ್ನೋದು ನಿಮ್ಮೆಲ್ಲರ ಕಣ್ಮುಂದೆ ಇರುವಂತದ್ದು. ಶಿಕ್ಷಣ ಸಂಸ್ಥೆಗಳನ್ನ ಹುಟ್ಟು ಹಾಕೋದ್ರ ಮುಖಾಂತರ ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಕಲಿ ಕಲಿಸ್ಬೇಕು ಅಂತ ಹೇಳಿ ಕಿತ್ತೂರು ರಾಣಿ ಚೆನ್ನಮ್ಮನ ನಾಟಕ, ಛತ್ರಪತಿ ಶಿವಾಜಿ ಮಹಾರಾಜರ ನಾಟಕ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜೀವನ ಚರಿತ್ರೆ ಇವನ್ನೆಲ್ಲಾನು ಕೂಡ ನಾಟಕದ ರೂಪದಲ್ಲಿ ತೋರಿಸುವಂತ ಕೆಲಸ ಕೂಡ ಅಣ್ಣಾ ಸಾಹೇಬರು ಮಾಡಿದ್ರು. ಕಬಡ್ಡಿ ಅಂತದ್ದು ನಮ್ಮ ದೇಶಿ ಕ್ರೀಡೆಗಳು ಉಳಿಬೇಕು, ಹಾಗಾಗಿ ಕಬಡ್ಡಿ, ಕುಂಟಾಟ ಇಂಥ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಭಾಗದ ನಮ್ಮ ಯುವಕರಿಗೆ ಅದು ಈ, ಆ, ಪರಿಚಯ ಆಗ್ಬೇಕು ಮತ್ತು ಅವರು ಕೂಡ ಮುಂದೆ ಬರ್ಬೇಕು ಅಂತ ಹೇಳಿ ಆ ಕಾರ್ಯ ಕೂಡ ಮಾಡಿದ್ರು. ಕೋವಿಡ್ ಸಂದರ್ಭದಲ್ಲಿ ಎಂಟು ಕ್ಷೇತ್ರಗಳಲ್ಲಿ ಎಂಟು ಕೋವಿಡ್ ಆಸ್ಪತ್ರೆಗಳನ್ನು ನಮ್ಮ ಜೊಲ್ಲೆ ಉದ್ಯೋಗ ಸಮೂಹದಿಂದ ಮಾಡಿ ಅಲ್ಲಿ ಇರ್ತಕ್ಕಂಥ ಡಾಕ್ಟರ್ ಪೇಮೆಂಟ್ ಇರ್ಬೋದು, ನರ್ಸ್ ಪೇಮೆಂಟ್ ಇರ್ಬೋದು, ಡಿ ಕ್ಲಾಸ್ ಗ್ರೂಪ್ ನ ಪೇಮೆಂಟ್ ಇರ್ಬೋದು, ಆ ಪೇಷಂಟ್ ಗೆ ಹತ್ತುವಂತ ಔಷಧಿಗಳಿರ್ಬೋದು, ಊಟ ಇರ್ಬೋದು, ಎಲ್ಲಾನು ಕೂಡ ಫ್ರೀ ಆಗಿ ಜೊಲ್ಲೆ ಗ್ರೂಪ್ ನಿಂದ ಮಾಡಿರುವಂತಹ ಉದಾಹರಣೆ ನಿಮ್ಮೆಲ್ಲರ ಕಣ್ಮುಂದಿದೆ. ಅದ್ರ ಜೊತೆಗೆ ಎಂ ಪಿ ಫಂಡ್ ಅಲ್ಲಿ ಆ ಟೈಮಲ್ಲಿ ಆಂಬ್ಯುಲೆನ್ಸ್ ಗಳು ಕೂಡ ಕೊರತೆ ಇತ್ತು. ಹಾಗಾಗಿ ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ಒಂದೊಂದು ಆಂಬ್ಯುಲೆನ್ಸ್ ಕೊಟ್ಟಿರುವಂತದ್ದನ್ನ ನೀವು ನೋಡಿದ್ದೀರಿ. ಆ ಟೋಟಲ್ ಆಗಿ ಗ್ಯಾಸ್ ಇರ್ಬೋದು, ಆಂಬ್ಯುಲೆನ್ಸ್ ಇರ್ಬೋದು, ಮನೆಗಳ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಇರ್ಬೋದು, ಅಥವಾ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಹೈವೇಗಳಿರ್ಬೋದು, ಟೋಟಲ್ ಆಗಿ ಎರಡು ವರ್ಷದಲ್ಲಿ, ಐದು ವರ್ಷ ಅನ್ನಂಗಿಲ್ಲ, ಎರಡು ವರ್ಷದಲ್ಲಿ ಸುಮಾರು ಆರ್ ಸಾವಿರದ ಆರ್ನೂರ ಹತ್ತು ಕೋಟಿ ಕೆಲಸ ಅನುದಾನವನ್ನ ಕೇಂದ್ರದಿಂದ ತಂದು ಇಲ್ಲಿ ಇಂಪ್ಲಿಮೆಂಟ್ ಮಾಡಿರೋದನ್ನ ನೋಡಿದ್ವಿ. ಯಾಕಂದ್ರೆ ಒಂದು ವರ್ಷ ಮಹಾಪುರದಲ್ಲಿ ಹೋತು, ಎರಡು ವರ್ಷ ಕೋವಿಡ್ ನಲ್ಲಿ ಹೋತು. ಅದಾದ್ಮೇಲೆ ಎರಡು ವರ್ಷ ಉಳಿದಿದ್ರಲ್ಲಿ ಗುಡಿ ಗುಂಡಾರಗಳಿಗೆ, ಮಠ ಮಂದಿರಗಳಿಗೆ, ರಸ್ತೆಗಳಿಗೆ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಇರ್ಬೋದು, ಹೈವೇ ಇರ್ಬೋದು, ಆಮೇಲೆ ಜಲ್ ಜೀವನ್ ಮಿಷನ್ ಇದು ಕೂಡ ಕೇಂದ್ರ ಸರ್ಕಾರದ ಯೋಜನೆ, ಇದೆಲ್ಲವೂ ಕೂಡ ಅಣ್ಣಾ ಸಾಹೇಬರು ಮಾಡಿರೋದು ನಿಮ್ ಕಣ್ಮುಂದೆ ಐತೆ. ಹಂಗಾಗಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇನೆ, ಈ ಭಾಗದ ಜನಪ್ರಿಯ ಶಾಸಕರಾದಂತ ದುರ್ಯೋಧನನ್ನ ಅವ್ರಿಗೆ ಹೆಂಗ ಆಶೀರ್ವಾದ ಮಾಡಿದ್ರಿ, ಹೋದ್ ಸರ್ತಿ ಅಣ್ಣಾ ಸಾಹೇಬ್ರಿಗೆ ಆಶೀರ್ವಾದ ಮಾಡಿದ್ರಿ, ಅವರಿಬ್ರು ಕೂಡ ನಿಮ್ಮ ಮಕ್ಕಳಂತೆ ಈ ಭಾಗದ ಒಂದು ಸೇವೆಯನ್ನ ಮಾಡಕತ್ತಾರ. ಹಂಗಾಗಿ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇನೆ, ಒಂದನೇ ನಂಬರ್ ಅಣ್ಣಾ ಸಾಹೇಬ್ರದ ಹೆಸರು ಐತಿ, ಕಮಲದ ಚಿಹ್ನೆ ಐತಿ, ಅದ್ರ ಮುಂದೆ ಬಟನ್ ಒತ್ತಿ ತಾವೆಲ್ಲರೂ ಅವರನ್ನ ಆಶೀರ್ವಾದ ಮಾಡಿ ಮೂರನೇ ಬಾರಿ ಮತ್ತೆ ಪ್ರಧಾನಮಂತ್ರಿಗಳನ್ನ ಮೋದಿಜಿ ಅವ್ರನ್ನ ಮಾಡೋದ್ರಲ್ಲಿ ನಮ್ಮ ನಿಮ್ಮೆಲ್ಲರ ಅಳಿಲು ಸೇವೆ ನಾವು ಸಮರ್ಪಿತ ಮಾಡೋಣ ದೇಶಕ್ಕೋಸ್ಕರ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ.
ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಇವತ್ತು ಕೂಡಿ ನನ್ನ ನಮಸ್ಕಾರವನ್ನು ಮಾಡಿ ಬಂಧುಗಳೇ, ಈಗಾಗಲೇ ಟೈಮ್ ಅಭಾವ ಮಾಡಿರುವ ನೇರವಾಗಿ ವಿಷಯಕ್ಕೆ ಬರ್ತನು. ನಮ್ಮ ದೇಶ ನಮ್ಮ ದೇಶ ಸದೃಢವಾಗಿ ಒಳ್ಳೆ ಸಂಸ್ಕಾರವಾಗಿ ಇರಬೇಕಾದ್ರೆ ನಾವು ಮತ್ತೊಮ್ಮೆ ಬಾರಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡಬೇಕಾಗೈತಿ. ಅದಕ್ಕೆ ತಾವು ನಾವೆಲ್ಲರೂ ಕೂಡಿ ಒಂದು ಪಣ ತೊಟ್ಟು ನನಗ ಏನು ಖುಷಿ ಆಗ್ತೈತೆ ಅಂದ್ರೆ, ಕರೋಶಿ ಗ್ರಾಮದಿಂದ ನಾವು ನಾಲ್ಕು ಸಲ ನಮ್ಮ ತಂದೆಯವ್ರನ್ನ ಆರಿಸ್ಕೊಟ್ಟೇವೆ. ಅದಕ್ಕ ನಿಮ್ಗೆ ಎಷ್ಟು ಸಲ ನಿಮ್ಗೆ ಧನ್ಯವಾದ ಹೇಳಿದ್ರು ನನ್ನ ಕಮ್ಮಿನ, ಯಾಕಂದ್ರೆ ನಿಮ್ಮ ಋಣ ಬಹಳ ಐತಿ ಹೇಳ್ತೇವೆ. ಆದ್ರೆ ಇದು ಮತ್ತೊಮ್ಮೆ ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿ ಮಾಡ್ಬೇಕಾದ್ರೆ ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ನಮ್ಮ ನಿಮ್ಮ ನೆಚ್ಚಿನ ಅಣ್ಣಾಸಾಹೇಬ ಜೊಲ್ಲೆ ಅವರನ್ನ ಅತಿ ಹೆಚ್ಚಿನ ಮತಗಳನ್ನ ಆರಿಸಿ ತಂದುಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾರೆ. ಯಾಕಂದ್ರೆ ನಾಲ್ಕು ಸಾವಿರ ಎರಡ್ ಸಾವಿರದ ಎಂಟರಿಂದ ಇಲ್ಲಿವರೆಗೂ ನಮ್ಮ ತಂದೆ ಮೇಲೆ ಇಟ್ಟಂತ ಪ್ರೀತಿ ವಿಶ್ವಾಸ ನಾ ಯಾವತ್ತೂ ಮರೆಯಕ್ ಸಾಧ್ಯ ಇಲ್ಲ. ತಂದೆ ಸ್ವಭಾವ ಬೇರೆ ಅಲ್ಲ, ಅಣ್ಣಾಸಾಹೇಬ ಜೊಲ್ಲೆ ಅವ್ರ ಸ್ವಭಾವ ಬೇರೆ ಅಲ್ಲ. ಆಗಕ್ಕಿಂತ ಮೃದುವಾದಂತ ಸ್ವಭಾವ ಅಣ್ಣಾಸಾಹೇಬ ಜೊಲ್ಲೆ ಅವ್ರದ. ಅದಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ಕೊತನು, ಈಗ ನಮ್ಮ ಮನೆಗೆ ಬಂದಾಗ ಯಾರು ನಮ್ಮ ಯಾರು ಉಸಿರು ತಗೊಂಡ್ಬರ್ಬೇಕಿರಂಗಿಲ್ಲ, ನೇರವಾಗಿ ನಮ್ಮ ಮನೆಗೆ ಹೆಂಗ್ ಬರ್ತಾರಲ್ಲ ಅದೇ ರೀತಿನೂ ಜೊಲ್ಲೆ ಕುಟುಂಬ ಬಿ ಅದ ಅದ ಸೇಮ್ ಐತಿ. ನೀವು ಯಾವಾಗ ಬಂದಾಗ ನೇರವಾಗಿ ಹೋಗ್ಬೋದು. ಅಣ್ಣಾಸಾಹೇಬ ಜೊಲ್ಲೆ ಅವ್ರು ಸಿಗ್ತಾರೋ, ಅವ್ರಿಲ್ಲ ಕಾಕು ಸಿಗ್ತಾರೋ, ಇಲ್ಲ ಬಸವರಾಯ ಸಿಗ್ತಾರೋ, ಕೆಲಸ ಅಂತೂ ಆಗೋ ಸಿದ್ಧ. ಅದಕ್ಕೆ ಯಾರು ವಸೂಲಿ ಇರಂಗಿಲ್ಲ. ಕೆಲಸ ಒಂದ್ ದಿವಸ ಅವ್ರು ಲೇಟ್ ಆದ್ರೂ ಸಹಿತ ನಮಗ ಬಾದಾಗ ಮಾತಾಡ್ಸೋದ, ಕರೀದಾಗ ಕುಳಿ ಚಾ ಕುಡಿಸೋದ ದೊಡ್ಡ ಮಹತ್ವ ಐತಿ. ಅಂತ ಕುಟುಂಬ ಯಾವ್ದಂದ್ರೆ ಜೊಲ್ಲೆ ಅವ್ರ ಮಕ್ಕಳ ಅಂತ ಹೇಳಕ್ ಇಷ್ಟಪಡ್ತಾರೋ. ಅದಕ್ಕೆ ನಮ್ಮ ಇನ್ನೊಂದು ಪ್ರಧಾನಮಂತ್ರಿ ನರೇಂದ್ರ ಅವರ ಪ್ರಧಾನಮಂತ್ರಿ ಮಾಡ್ಬೇಕಾದ್ರೆ ಚಿಕ್ಕೋಡಿ ಲೋಕಸಭಾದಿಂದ ಅಣ್ಣಾಸಾಹೇಬ ಜೊಲ್ಲೆ ಅವ್ರನ್ನ ಆರಿಸ್ಕೊಡ್ಬೇಕಾಗಿದೆ. ಬರೀ ರಾಜಕೀಯ ವಿಷಯದಾಗ ಅರ್ಥ ಅವರಿಲ್ಲ, ಜೊಲ್ಲೆ ಕುಟುಂಬ ರಾಜಕೀಯ ವಿಷಯದಾಗ ಅರ್ಥ ಇಲ್ಲ. ಶಿಕ್ಷಣ ಸಂಸ್ಥೆ ಆಯ್ತು, ಅನೇಕ ಎರಡ್ನೂರ ಹತ್ತಕ್ಕಿಂತ ಹೆಚ್ಚು ಬ್ಯಾಂಕ್ಗಳನ್ನು ತೆಗೆದು ನಾಲ್ಕು ಸಾವಿರ ಉದ್ಯೋಗ ನಾಲ್ಕು ಸಾವಿರ ಜನರಿಗೆ ಉದ್ಯೋಗ ಕೊಡುವಂತ ಕೆಲಸ ಮಾಡಿದ್ರೆ ಯಾವ್ದಾರ ಜೊಲ್ಲೆ ಅವ್ರ ಕುಟುಂಬ ಅಂತ ಹೇಳಕ್ ಇಷ್ಟಪಡ್ತಾನೆ. ಅದಕ್ಕೆ ಇಂಥ ಒಂದು ಮನೆತನ, ಇಂಥ ಸ್ವಭಾವ ಇರುವಂತ ಅಣ್ಣಾಸಾಹೇಬನ ನಾವು ಯಾವತ್ತೂ ಬಿಟ್ಟು ಕೊಡಬಾರ್ದು. ನಾವೆಲ್ಲ ಬಿಟ್ಟು ಕೊಟ್ಟದವ್ರನ್ನ ಮತ್ತ ಮೂರ್ಖ ಯಾರಿಲ್ಲ ಅಂತ ನಾ ಹೇಳ್ತೇನೆ. ಯಾಕಂದ್ರೆ ಎಲ್ಲೇ ಹೋಗಿ ಯಾರ ಕೈಯಾರ ಕೊಟ್ಟ ಅಧಿಕಾರ ಕೊಟ್ಟ ಹೋಗಿ ಬಾಗಿಲಾಗ ತವಲ ಮಾಡ್ಕೊಟ್ಟ ತಾಸು ನಿಲ್ಲುವುದಿಲ್ಲ. ನೇರವಾಗಿ ನಾವು ಹೋಗ್ಬೋದು. ಯಾವತ್ತೂ ಮನೆ ಬಾಗಿಲು ತೆಗೆದ್ರೆ ನೇರವಾಗಿ ಮನೆ ತನಕ ಹೋಗಿ ನಾವು ಯಾವಾಗ ಹೋಗಿ ಮನೆ ತನಕ ಹೋಗ್ಬೋದು. ಅಂತ ಒಂದು ಕುಟುಂಬ ಇರುವಾಗ ನಾವ ಯಾವಾಗೂ ಹಿಂದೆ ಹಾಕ್ಬಾರ್ದು. ಎಲ್ಲರೂ ಪೇಜ್ ಪ್ರಮುಖರ ಎಲ್ಲರೂ ಕೂಡಿರ್ಬೇಕು, ಎಲ್ಲರೂ ಕೂಡಿರಿ. ಈಗ ವಿಷಯ ಏನಂದ್ರೆ ನಾವು ಹೆಚ್ಚು ನಾವು ಇಲ್ಲಿ ಕೂಡಾಗಂತೂ ಎಲ್ಲ ಕೂಡೈತಿ, ಎಲೆಕ್ಷನ್ ಹೆಂಗ್ ಮಾಡ್ಬೇಕು ಎಲ್ಲ ಕೂಡೈತಿ. ಆದ್ರೆ ನಾವೆಲ್ಲರೂ ಕೂಡಿ ಒಂದು ಬೂತ್ ವೈಸ್ ಒಂದು ಇಪ್ಪತ್ತು ಇಪ್ಪತ್ತು ಜನರನ್ನು ಮಾಡಿ ಪ್ರತಿ ಮನೆಗೆ ಹೋಗಿ ಹೋಗಿ ಅವ್ರಿಗೆ ವೋಟಿಂಗ್ ಯಾವ ರೀತಿ ಹಾಕಬೇಕು, ಹೆಂಗ್ ವೋಟ್ ಮಾಡಬೇಕು, ಯಾಕೆ ಯಾಕೆ ಹಾಕಬೇಕು ಅನ್ನೋದು ಅವ್ರಿಗೆ ತಿಳುವಳಿಕೆ ಕೊಡ್ಬೇಕು. ಅವ್ರು ಹೇಳ್ಬೇಕ, ಅಣ್ಣಾಸಾಹೇಬ ನನ್ನ ಫಸ್ಟ್ನೇ ಸೀರಿಯಲ್ ಐತಲ್ರಿ ಇದು. ಒಂದ್ ನಂಬರ್ ಐತಿ, ಒಂದ್ ನಂಬರ್ ಮುಂದ ಕಮಲು ಬಟನ್ ಐತೆ, ಬಟನ್ ಮುಂದ ನೀವು ಓಟ್ ಹಾಕ್ಬೇಕಂದ್ರೆ ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿ ನೀವು ಕೊಡುವಂತ ಒಂದು ಕೆಲಸ ಮಾಡಿದ್ದ ಆದ್ರೆ ಈಗ ನಮ್ಮ ತಂದೆಯವರನ್ನ ಅತಿ ಪ್ರಚಂಡ ಬಹುಮತದಿಂದ ಏನ್ ಆರಿಸಿಲ್ಲ, ಅದಕ್ಕೆ ನೀವು ಹೆಚ್ಚು ಮತಗಳನ್ನು ಕೊಟ್ಟು ಆರಿಸ್ಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ಕೊಡ್ತಾರೆ. ಯಾಕಂದ್ರ ನಾವ ಹೆಚ್ಚು ನಮ್ಮ ನಮ್ಮ ರಾಯಬಾಗ್ ಮತಕ್ಷೇತ್ರದಾಗ ಇರೋ ಐದು ಜಡ್ಪಿ, ಐದು ಜಡ್ಪಿ ಒಳಗೆ ನಮ್ಗೆ ನಮ್ಮ ಬೆನ್ನೆಲುಬಾಗಿದ್ದಂತ ಯಾವುದೇ ಜಡ್ಪಿ ಇದ್ರೆ ನಮ್ಮ ಕರೋಶಿ ಜಡ್ಪಿ, ನಾಗರಮೂಲ ಜಡ್ಪಿ, ಅದು ನಮ್ಗೆ ಹೆಮ್ಮೆ ಐತೆ. ಯಾವತ್ತೂ ನಿಮ್ಮನ್ನು ಮರೆಯಕ್ ನಾ ಸಾಧ್ಯ ಇಲ್ಲ. ಅದಕ್ಕೆ ನಿಮ್ಮಲ್ಲಿ ವಿನಂತಿ ಕೈ ಮುಗಿದು ಬೇಡ್ಕೊಳ್ತಾರೋ, ಈಗ ನಮ್ಮ ತಂದೆಯವ್ರ ಮೇಲೆ ಇಟ್ಟಂತ ಪ್ರೀತಿ ಏನೈತೆ ಅದ ಪ್ರೀತಿ ವಿಶ್ವಾಸನ ಈಗ ಅಣ್ಣಾಸಾಬಣ್ಣ ಜೊಲ್ಲೆಯವ್ರ ಮೇಲೆ ಇಡ್ರಿ. ನೀವು ಅವ್ರನ್ನ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ಆರಿಸ್ಕೊಂಡ್ಬರ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡ ನಾನು ಎರಡು ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿರ್ವಾಣಿ ಅವರು ಕೆಲವು ವಿಷಯ ಎಲ್ಲ ಸವಿಸ್ತರವಾಗಿ ಹೇಳಿದರು. ಅದೇ ಪ್ರಕಾರ ಬರುವಂಥ ದಿನಮಾನಗಳಲ್ಲಿ ನಮ್ಮ ದೇಶ ಸದೃಢ ಆಗಬೇಕು. ಸದೃಢ ಆಗಬೇಕಾದ್ರೆ ಮೋದಿಯವರ ಕೈ ಬಲಪಡಿಸಬೇಕಾಗ್ತದೆ. ಅದೇ ರೀತಿ ಮೋದಿಯವರ ಕೈ ಬಲಪಡಿಸ್ಬೇಕಾದ್ರೆ ಸನ್ಮಾನ್ಯ ಅಣ್ಣಸಾಬಣ್ಣ ಜೊಲ್ಲೆಯವ್ರಿಗೆ ನಾವು ಪ್ರತಿಯೊಂದು ಓಟನ್ನು ಕೊಟ್ಟಾಗ ನಮ್ಮ ಸ್ಲೋಗನ್ ಐತೆ, ಆ ಕಿ ಬಾರ್ ಚಾರ್ ಸೌ ಪಾರ್ ಅಂತ ಒಂದು ಸ್ಲೋಗನ್ ಏನೈತಿ, ನಾಲ್ಕುನೂರು ಮ್ಯಾಗೆ ನಮ್ಮ ಬಿ ಜೆ ಪಿಯ ಸೀಟ್ಗಳು ಬರ್ತಾವೆ. ಆ ನಿಟ್ಟಿನಾಗ ನಾವು ನೀವೆಲ್ಲರೂ ಕೂಡಿ ಬರುವಂಥ ಏಳನೇ ತಾರೀಕಿನ ದಿವಸ ಅದು ಇದು ಏನೂ ಅನ್ನಕ್ಕೆ ಹೋಗೋದು ಬೇಡ, ಮಾಡಿದಂಥ ಕೆಲಸ ಅನೇಕ ಇದಾವೆ. ಹಾಗಾಗಿ ವೈನಿಯವರೆಲ್ಲರೂ ಹೇಳ್ತಾರೋ ಆ ನಿಟ್ಟಿನಾಗ ನಾವು ನೀವೆಲ್ಲರೂ ಕೂಡಿ ಪ್ರಚಂಡ ಬಹುಮತದಲ್ಲಿ ಈಗೇನು ನೀವೆಲ್ಲ ಬಂದಿರಿ, ಅಡಿಗೆ ಒಂದೊಂದು ಬೀಜ ಕಾಳು ಇದ್ದಾಗಿದೆ. ನಿಮ್ಮ ಹಿಂಬಾಲ ನೂರಾರು ಮಂದಿ ಕಾರ್ಯಕರ್ತರ ಪಡೆ ಐತೆ. ಅದಕ್ಕೆ ನೀವೇನೈತಿ ಬರುವಂಥ ದಿವಸಮಾನಗಳಲ್ಲಿ ನಮ್ಮ ದೇಶ ಸದೃಢ ಆಗಬೇಕು, ನಮ್ಮ ಬಿಜೆಪಿ ಸಮಾಧಾನ ಒಂದು ನಮ್ಮ ಕಾನ್ಸ್ಟಿಟ್ಯೂಷನ್ ಆಗ್ಬೇಕಾದ್ರೆ ಅಣ್ಣಾಸಾಬಣ್ಣ ಜೊಲ್ಲೆಯನ್ನು ಓಟು ಕೊಡುವುದರ ಮುಖಾಂತರ ನಮ್ಮ ದೇಶದ ಪ್ರಧಾನಿ ಮೋದಿಯವರ ಕೈಯನ್ನು ಬಲಪಡಿಸಲು ನಾವು ಎಲ್ಲ ಸನ್ನದ್ಧವಾಗಿ ಹೇಳಿ ಇಲ್ಲಿ ಮಾತನಾಡಲು ಮಾಡಿಕೊಟ್ಟವು ಎಲ್ಲ ಸಂಯೋಜನೆಗೆ ವಂದಿಸಿ ನನ್ನ ಮಾಡ್ತೀನಿ.
ಈಗ ನಿಪ್ಪಾಣಿ ಮತಕ್ಷೇತ್ರ ಮತಯಾಚನೆ ಮಾಡಿದಂತ ಅವರಿಗೆ ಧನ್ಯವಾದಗಳು. ಕಿರೀಟ ವಂದನಾರ್ಪಣೆ ಈ ವಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ಪತ್ರಿಕಾ ಮಾಧ್ಯಮ ಎಲ್ಲ ಕಾರ್ಯಕರ್ತರು.
ಅದೇ ರೀತಿ ಚೌಗ್ಲಾ ಅವರೇ ಮತ್ತು ನಮ್ಮ ರೈತ ಮೋರ್ಚಾದ ಅಧ್ಯಕ್ಷರಾದಂತಹ ಮಿಥುನ್ ಪಾಟೀಲ್ ಅವರೇ, ರಾಜು ಅಣ್ಣ.